ಹಾಯ್, ಹಲೋ, ನಮಸ್ಕಾರ. ನನ್ನ ಇವತ್ತಿನ ವಿಡಿಯೋದಲ್ಲಿ ನನ್ನ ಮಲ್ಲಿಗೆ ಗಿಡಕ್ಕೆ ಯಾವ ರೀತಿ ಮದ್ದು ಹಾಕ್ತೇನೆ ಅಂತ ನಾನು ನಿಮಗೆ ತೋರಿಸ್ತಿದ್ದೇನೆ. ಅದಕ್ಕಿಂತ ಮೊದಲೇ ನನಗೆ ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ಮತ್ತು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ನಿಮ್ಮ ಕಮೆಂಟು ಕೂಡ ನನಗೆ ಇಂಪಾರ್ಟೆಂಟ್ ಆಗುತ್ತೆ ವಿಡಿಯೋ ಮಾಡಲಿಕ್ಕೆ. ನೋಡಿ, ನನ್ನ ಮಲ್ಲಿಗೆ ಗಿಡಕ್ಕೆ ನಾನು ಹಾಕ್ತಿರೋ ಮದ್ದು ಕೆ ಮೈಟ್ ಒಂದು, ಇನ್ನೊಂದು ಪೋಸ್ಮಿಟ್. ಪೋಸ್ಮಿಟ್ ಒನ್ ಮತ್ತು ನಾನು ಪೆಗಸಸ್ ಕೂಡ ಹಾಕ್ತೇನೆ. ಈಗ ಹಾಕಲಿಲ್ಲ, ಒಂದು ವಾರದ ಹಿಂದೆ ಹಾಕಿದ್ದೇನೆ. 1 ಲೀಟರ್ ನೀರಿಗೆ 2 ml ಅಷ್ಟು ಹಾಕ್ತೇನೆ. 1 ml K mite ಮತ್ತು 1 ml ಪೋಸ್ಮಿಟ್ ಹಾಕ್ತೇನೆ. ನೋಡಿ ನೋಡಿ, ಇಲ್ಲಿ ಚಿಕ್ಕದೊಂದು ಹಾರ್ತಾ ಇದೆ. ಅದು ನಿಮಗೆ ಮಳೆ ಹನಿ ಬಿದ್ದ ಹಾಗೆ ಕಾಣಿಸ್ತದೆ. ಆ್ಯಕ್ಚುಲಿ ಅದು ಮಳೆ ಹನಿ ಅಲ್ಲ. ನೀವು ಬೇಕಿದ್ದರೆ ವಿಡಿಯೋ ಪೌಸ್ ಮಾಡಿ ಸಹ ನೋಡಿ ಮತ್ತು ಬ್ಯಾಕ್ ಬಂದು ಸಹ ನೋಡಿ, ಗೊತ್ತಾಗ್ತದೆ. ಅದೊಂದು ವೈಟ್ ಪ್ಲೇಸ್ ಕೀಟ ಅದು. ಅದು ಬಂದು ಕೂತ್ರೆ ನಮ್ಮ ಮಲ್ಲಿಗೆ ಗಿಡದ ಮೊಗ್ಗೆಲ್ಲ ಮುದುಡಿ ಹೋಗುತ್ತೆ. ಹಾಗಾಗಿ ಇದು ಬರುವ ಮೊದಲೇ ಜಾಗ್ರತೆ ಮಾಡಬೇಕು. ಸುತ್ತಮುತ್ತ ಎಲ್ಲ ಕ್ಲೀನ್ ಇಟ್ಕೊಳ್ಬೇಕು. ಇದು ಜಾಸ್ತಿ ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಿ ಜಾಸ್ತಿ ಇರ್ತದೆ. ನಮ್ಮ ಜಾಗದಲ್ಲಿ ತುಂಬ ನೀರಿದೆ, ಹಾಗಾಗಿ ಅದು ಜಾಸ್ತಿ ಇದೆ. ನೋಡಿ, ನನ್ನ ಮಲ್ಲಿಗೆ ಗಿಡಕ್ಕೆ ನಾನೀಗ ಸ್ಪ್ರೇ ಮಾಡ್ತಿದ್ದೇನೆ. ಆ್ಯಕ್ಚುಲಿ ಹೀಗೆ ಸ್ಪ್ರೇ ಮಾಡೋದಲ್ಲ, ಗಿಡವನ್ನು ಅಡಿಯಿಂದ ಎತ್ಬಿಟ್ಟು ಅಡಿಯಲ್ಲಿ ಸಹ ಸ್ಪ್ರೇ ಮಾಡಬೇಕಾಗ್ತದೆ. ನನ್ನ ಕೈಯಲ್ಲಿ ಮೊಬೈಲ್ ಇರುವ ಕಾರಣ ನನಗೆ ಅಡಿಯಲ್ಲಿ ಸ್ಪ್ರೇ ಮಾಡಲಿಕ್ಕಾಗಲ್ಲ. ಈ ವಿಡಿಯೋ ಮುಗಿದ ನಂತರ ಪುನಃ ನಾನು ಇದಕ್ಕೆ ಸ್ಪ್ರೇ ಮಾಡ್ತೇನೆ. ನೋಡಿ, ನಾನು ಸ್ಪ್ರೇ ಮಾಡುವಾಗ ತುಂಬ ಸ್ಪ್ರೇ ಮಾಡ್ತೇನೆ. ಫುಲ್ ಎಲೆ ಎಲ್ಲ ಫುಲ್ ಚಂಡಿ ಆಗೋ ರೀತಿಯಲ್ಲಿ. ಅದು ಎಲೆಯಲ್ಲಿ ಎಲ್ಲಿ ಕೂತ್ರೆ ಸಹ ಸಾಯಬೇಕು. ಹಾಗಾಗಿ ನಾನು ಮತ್ತು ಗಿಡವನ್ನು ಶೇಕ್ ಮಾಡ್ತೇನೆ. ಅದರಲ್ಲಿ ಹುಳಗಳು ಇದ್ದರೆ ಮತ್ತೆ ಹಾರಿಬಿಟ್ಟು ಇದರಲ್ಲಿ ಕೂತ್ಕೊಳ್ಳಿ ಅಂತೇಳಿ. ನಾವೆಲ್ಲಾದರೂ ಅಡಿಯಲ್ಲಿ ಹಾಕೋದು ಹೆಚ್ಚು ಕಡಿಮೆ ಆಗಿದ್ದರೆ ನಾವು ಶೇಕ್ ಮಾಡಿದಾಗ ಅಡಿಯಿಂದ ಮೇಲೆ ಬರ್ತದೆ. ಅದೆಲ್ಲ ಕೀಟಗಳೆಲ್ಲ ಮೇಲೆ ಬಂದು ಕೂರ್ತದೆ. ಕೀಟ ಅಂದರೆ ನುಸಿ ಮಾತ್ರ ಅಲ್ಲ, ತುಂಬ ರೀತಿಯಲ್ಲಿ ಬರ್ತದೆ. ಚಿಟ್ಟೆ ಟೈಪಲ್ಲಿ ಸಹ ಬರ್ತದೆ. ಹಾಗಾಗಿ ಚಿಟ್ಟೆ ಬಂದರೆ ಅದು ಮೊಟ್ಟೆ ಇಟ್ಟು ಅದು ಮರಿ ಮಾಡ್ತದೆ. ಎಲೆಯಲ್ಲಿ ಮೊಟ್ಟೆ ಇಡ್ತದೆ, ಆನಂತರ ಮರಿ ಆಗ್ತದೆ. ಅದು ಸ್ವಲ್ಪ ದಪ್ಪ ದಪ್ಪ ಹುಳ ಬರ್ತದೆ. ಇದು ಚಿಕ್ಕ ಚಿಕ್ಕ ಕ್ರಿಮಿ ಥರ ಬರ್ತದೆ, ನುಸಿಯಿಂದ ಆಗೋದು. ನೋಡಿ, ಫುಲ್ಲು ಚಂಡಿ ಆಯಿತು ಗಿಡ ಎಲ್ಲ. ನಾನು ತುಂಬ ಜಾಸ್ತಿ ಸ್ಪ್ರೇಯನ್ನು ರೆಡಿ ಮಾಡ್ಕೊಳ್ತೇನೆ. ಯಾಕಂತ ಹೇಳಿದರೆ ನನಗೆ ಜಾಸ್ತಿ ಬೇಕಾಗ್ತದೆ. ಇದರಲ್ಲಿ ಮಲ್ಲಿಗೆ ಗಿಡಕ್ಕೆ ನೆಲದಲ್ಲಿರೋದಕ್ಕೆ ಜಾಸ್ತಿ ಮದ್ದು ಬೀಳ್ತದೆ, ಪಾಟಲ್ಲಿರೋದಕ್ಕೆ ಕಡಿಮೆ ಬೀಳ್ತದೆ. ನನ್ನ ಹತ್ರ ಪಾಟಲ್ಲಿರೋದೇ ಜಾಸ್ತಿ ಗಿಡ ಇದೆ. ನೆಲದಲ್ಲಿ ಒಂದು 19 ಗಿಡ ಅಷ್ಟೇ ಇರೋದು ನನ್ನ ಹತ್ರ. ನೋಡಿ ಹೇಗೆ ಸ್ಪ್ರೇ ಮಾಡ್ತಾ ಇದ್ದೇನೆ. ನಾನು ಒಳಗೊಳಗೆ ಸ್ಪ್ರೇ ಮಾಡ್ತಾ ಇದ್ದೇನೆ, ಆದರೆ ಎಲ್ಲ ಗಿಡಕ್ಕೆ ತಾಗಿದೋ ಇಲ್ಲ ಅನ್ನೋದು ನನಗೆ ಕನ್ಫ್ಯೂಸನ್ ಆಗ್ತದೆ. ಅದಕ್ಕೆ ನಾನು ಪುನಃ ಇನ್ನೊಮ್ಮೆ ಸ್ಪ್ರೇ ಮಾಡ್ತೇನೆ ಇದಕ್ಕೆ. ಪಾಟಲ್ಲಿರೋದಾದರೆ ನಮಗೆ ಈಸಿ ಆಗ್ತದೆ, ಎರಡು ಸೈಡಿಂದ ಮಾಡ್ಬೋದು. ಆದರೆ ನೆಲದಲ್ಲಿರೋದು ಹಾಗೆ ಮಾಡಲಿಕ್ಕಾಗಲ್ಲ. ಮೇಲ್ಮೇಲೆ ಬೆಳ್ಕೊಂಡು ಬಂದಿದೆ, ಹೈಟಲ್ಲಿ ಬೆಳೆದಿದೆ ಅದು. ಮೇಲಿಂದ ಮಾಡಿದರೆ ಒಂದು ಲೇಯರ್ ಆಗುತ್ತೆ ಅಷ್ಟೇ, ಅಡಿಯಿಂದ ಮಾಡಿದರೆ ಒಂದು ಲೇಯರ್ ಆಗುತ್ತೆ. ಇದು 3-4 ಲೇಯರ್ ಬಂದುಬಿಟ್ಟಿದೆ. ಹಾಗಾಗಿ ನಾವು ಸ್ವಲ್ಪ ಎತ್ತಿ ಎತ್ತಿ ಮಾಡಬೇಕಾಗ್ತದೆ. ಹಾಗಾಗಿ ನಾನೆಲ್ಲ ಚಂಡಿ ಆಗೋ ರೀತಿ ಸ್ಪ್ರೇ ಮಾಡಿದೆ. ಇದು ನಾವು ಸ್ಪ್ರೇ ಮಾಡುವ ಮೊದಲು ನಮ್ಮ ಕೈಗೆ ಗ್ಲೌಸ್ ಹಾಕಬೇಕು ಮತ್ತು ಮುಖಕ್ಕೆ ಮಾಸ್ಕ್ ಹಾಕಬೇಕು. ಯಾಕಂತ ಹೇಳಿದರೆ ಇದು ತುಂಬ ಪಾಯ್ಸನ್ ಅಲ್ವಾ, ಇದು ನಾವು ಉಸಿರಾಟದಲ್ಲಿ ಇದು ಸ್ಮೆಲ್ಲನ್ನು ಎಳ್ಕೊಂಡ್ರೆ ನಮಗೆ ಆರೋಗ್ಯಕ್ಕೆ ಹಾನಿಕರ ಆಗ್ಬೋದು. ಹಾಗಾಗಿ ನೋಡಿ, ನನ್ನ ಪಾಟಲ್ಲಿ ಇರೋದಕ್ಕನ್ನು ಸ್ಪ್ರೇ ಮಾಡ್ತಿದ್ದೇನೆ. ಇದು ಈಸಿ ಆಗುತ್ತೆ, ಯಾಕೆ ಅಷ್ಟು ಗಿಡ ಬೆಳೆದಿಲ್ಲ. ಎರಡು ಸೈಡಿಂದ ಮಾಡಿದರೆ ಬುಡಕ್ಕೆ ಮತ್ತು ಅದರ ಕಾಂಡಕ್ಕೆ ಮತ್ತು ಎಲೆಗಳ ಅಡಿಯಲ್ಲಿ ಸಹ ಮೇಲಲ್ಲಿ ಎಲ್ಲ ಕಡೆ ಕವರ್ ಆಗುತ್ತೆ. ನೋಡಿ, ಈಸಿಯಲ್ಲೇ ಆಗುತ್ತೆ ನನಗಿದು. ಅದು ಮಾತ್ರ ನನಗೆ ತುಂಬ ಕಷ್ಟ ಆಗುತ್ತೆ ನೆಲದಲ್ಲಿರೋದು ಮಾಡೋದಕ್ಕೆ. ಒಬ್ಬರು ನಾವೊಂದು ಕೈಯಲ್ಲಿ ಹ್ಯಾಂಡಲ್ಲು ಹಾಕ್ತಾ ಇರಬೇಕು, ಅದು ಸ್ಪ್ರೇ ಮಾಡುವಾಗ ಗ್ಯಾಸ್ ಹಾಕ್ತಾ ಇರಬೇಕು. ಹಾಗಾಗಿ ನೋಡಿ, ನನ್ನ ಎಲ್ಲ ಮಲ್ಲಿಗೆ ಗಿಡಕ್ಕೂ ನಾನು ಹಾಕಿದ್ದೇನೆ, ಎಲ್ಲದಕ್ಕೂ ಹಾಕಿದ್ದೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.